ಮಕ್ಕಳಲ್ಲಿ ಇದನ್ನ ಮಾಡೋದ್ರಿಂದ ಏನ್ ತಾರ್ಕಿಕವಾದ ಶಕ್ತಿ ಉದ್ಭವ ಆಗ್ತದ, ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಈ ವಿದ್ಯಾದಿಂದ ಗೊತ್ತಾಗ್ತದ. ಇದನ್ನ ಏನಪ್ಪಾ ಅಂತಂದ್ರ ಇದು ಯಾವುದು ಕೈ ಚಳಕ ಏನೋ ನಾಟಿ ವೈದ್ಯ ಅಂಥದ್ದು ಯಾವುದೂ ಅಲ್ಲ, ಇದು ಸೈಂಟಿಫಿಕಲಿ ಪ್ರೂವ್ ಆದಂಥದ್ದು. ಇದು ಮಿನಿಮಮ್ 4 ವರ್ಷದಿಂದ 16 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಬಹಳ ಉಪಯುಕ್ತವಾದಂತ ಒಂದು ವಿದ್ಯೆ. 64 ವಿದ್ಯೆಗಳೇನದವಲ್ಲ, ಅದರಲ್ಲಿ ಇದನ್ನು ಒಂದು ಧಾರಣ ಮಾತ್ರಕ ಯೋಗ ಅಂತ ಕರೀತಾರೆ. ಕನ್ನಡದಲ್ಲಿ ಧಾರಣ ಮಾತ್ರಕ ಯೋಗ, ಗಾಂಧಾರಿ ವಿದ್ಯೆ. ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಮಿಡ್ ಬ್ರೈನ್ ಯೋಗ ಅಂತ ಕೂಡ ಕರೀತಾರೆ. ಇದನ್ನ ಆ ಮಗು ಮಾಡ್ತೈತಿ, ತಾವೆಲ್ಲರೂ ನೋಡ್ಬೇಕು. ಯಾರು ವಿಡಿಯೋ ಮಾಡ್ಕೊಂತಿದ್ರು ವಿಡಿಯೋ ಮಾಡ್ಕೋಬಹುದು, ಫೋಟೋನು ತಗೋಬಹುದು. Okay, thank you sir. ನೋಡಿ, ಇದೊಂದು ಗುತ್ತಿಗೆ ಅರಿವಿದೆ. ಯಾಕಂತಂದ್ರೆ ಈ ಮಗುಗೆ ಕಣ್ಣು ಕಟ್ಟಬೇಕಾಗಿದೆ. ಇದು ಇದರಲ್ಲಿ ಏನಿದೆಪ್ಪ ಅಂತಂದ್ರೆ ಒಂದು ಹಳ್ಳಿ ಇದೆ. ಯಾಕಂದ್ರೆ ಕಣ್ಣು ಇಂಪಾರ್ಟೆಂಟ್ ಅಲ್ಲ, ಕಣ್ಣಿಗೆ ಏನು ತೊಂದರೆ ಆಗಬಾರ್ದು ಅಂತ ಇದೊಂದು ಹಳ್ಳಿ ಕಟ್ಟಿದ್ದೀವಿ. ಯಾರಾದ್ರೂ ತಾವು ಚೆಕ್ ಮಾಡೋರಿದ್ರೆ ಇದ್ರಾಗ ಏನಾದ್ರು CC camera ಐತೋ ಏನಾದ್ರೂ ಐತೋ ಚೆಕ್ ಮಾಡ್ಬೋದು. ಗುರುಜಿ ತಾವೇ ಒಂದ್ಸಲ ಹಿಂಗ್ ಕಣ್ಣಿಗೆ ಹಚ್ಕೊಂಡು ನೋಡಿ, ನಿಮ್ಗೆ ಏನಾದ್ರೂ ಕಾಣುತ್ತೆ ನೋಡಿ. ಕಣ್ಣಿಗೆ ಹಚ್ಕೊಳ್ಳಿ, ಏನೇ ಕಾಣಿಸ್ತಲ್ಲ. ಮತ್ತೆ ಹಚ್ಕೊಳ್ಳಮ್ಮ ನೋಡು, ಕಣ್ಣಿಗೆ ಹಚ್ಕೊಂಡು ನೋಡ್ಕೊಳಮ್ಮ. ನಾವು ಮಗು ಹಚ್ಚಿ. ಓಕೆ, ಏನಿಲ್ಲಲ್ಲ? CC ಕ್ಯಾಮ್ರಾದ ಐತಾ? ಇಲ್ಲ ಸರ್, ನೋಡಿ ಒಂದ್ಸಲ ಕಣ್ಣಿಗೆ ಹಚ್ಕೊಂಡು ನೋಡಿ ಸರ್. ಇಲ್ಲೆಲ್ಲ ಚೆಕ್ ಮಾಡಿದ್ದಾರೆ. ಮತ್ತೆ ಯಾರು ಬೇಕಾದರೂ ಕೂಡ ನೋಡಬಹುದು, ಚೆಕ್ ಮಾಡಬಹುದು. ಈಗ ನೋಡಿ ಸರ್, ಕಣ್ಣಿಗೆ ಕಟ್ತಾ ಇದ್ದೇನೆ. ಸರ್ ಒಂದ್ಸಲ ನೋಡಿ, ಏನಾದ್ರೂ ಕಾಣತ್ತಾ ನೋಡಿ. ಏನು ಕಾಣಿಸಲ್ಲ ಮಕ್ಕಳೇ? ಏನು ಕಾಣತ್ತಾ? ಏನಿಲ್ಲಲ್ಲ? ಬಾ ಬಾ, ಇಲ್ಲಿ ಒಳಗೆ ಬಾ, ಈ ಕಡೆ ಬಾ, ನೀ ಬಾ ಒಳಗೆ ಬಾ, ಬೇಗ ಬಾ. ಇಟ್ಕೊಳ್ಳೋದು ಒಂದೊಂದು ಯಾವ್ದಾದ್ರು ನೋಡಿ ಸರ್. ಈಗ ಆ ಮಗು ಒಂದು ಬಾಲ್ ಕೊಡ್ತದೆ, ಆ ಮಗು ಅದನ್ನ ಏನು ಐಡೆಂಟಿಫಿಕೇಶನ್ ಮಾಡುತ್ತೆ ನೋಡಿ. ಕೊಡಮ್ಮ, ಒಂದು ಬಾಲ್ ಕೊಡು. ಅದು ಮಗು ಏನ್ ಮಾಡುತ್ತೆ, ಹೆಂಗ್ ಮಾಡುತ್ತೆ, ಅದನ್ನೆಲ್ಲ ವೀಕ್ಷಣೆ ಮಾಡಿ. ಅದ್ರ ಬಗ್ಗೆ ನಾನು ಹೇಳ್ತೀನಿ. ಎಲ್ಲ ಮಕ್ಕಳಿಗೂ ಕೂಡ ಕಲಿತಕ್ಕ ಮತ್ತು ಶಕ್ತಿ ಇದೆ ಇದರಲ್ಲಿ.
Orange colour.
Very good, ಜೋರಾದ ಚಪ್ಪಾಳೆ ಮಕ್ಕಳಿಗೆ. ಇದು ಕಲರ್ ಐಡೆಂಟಿಫಿಕೇಶನ್ ಮಾಡ್ತು ಮಗು. ಇದು ಆರೆಂಜ್ ಕಲರ್ ಹೌದಾ? ನೆಕ್ಸ್ಟ್ ಕಲರ್ ಕೊಡಮ್ಮ ಬೇರೆ. ಹಾ ಕೊಡು.
Green colour.
ಯಾವ್ದಮ್ಮ?
Green.
Very good, green colour ಹೌದಾ? ಇನ್ನೊಂದು ಕೊಡಮ್ಮ ಬೇರೆ.
White color.
ನೋಡಿ ಸರ್, ಇದು ನಾವು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡ್ಸಿರ್ತೀವಿ, ಅದಕ್ಕೆ ಮಗು ಹೇಳ್ತದಂತ ನೀವು ಅನ್ಕೋಬಹುದು, ಹೌದಾ? ಇದು ಬೇಡ, ನಿಮ್ಮ ಹತ್ರ ಬೇರೆ ಯಾವ್ದು ವಸ್ತು ಇದ್ರೂ ಕೊಡಬಹುದು, ಮೊಬೈಲ್ ಕೊಡ್ಬೋದು, ಪೆನ್ ಕೊಡ್ಬೋದು, ಬುಕ್ ಕೊಡ್ಬೋದು, ಫೋಟೋಸ್ ಕೊಡ್ಬೋದು, ಯಾವ್ದು ಎನಿ ವಸ್ತು, ವಾಚ್ ಕೊಡ್ಬೋದು, ಬ್ಯಾಂಗಲ್ಸ್ ಕೊಡ್ಬೋದು, ಏನು ಕೊಟ್ಟರು ಕೂಡ ಮಗು ಹೇಳ್ತದೆ.
Chocolate color.
Sir ಸಾಕು ನಿಂದ್ರಮ್ಮ. ಮತ್ತೆ ಬೇರೆ ಏನಾದ್ರೂ ಕೊಡಿ, ಯಾಕಂತಂದ್ರೆ ಇವು ನಾವು ಪ್ರಾಕ್ಟೀಸ್ ಮಾಡಿಸಿರ್ತೀವಿ, ಇದು ಹೇಳ್ದ ಅನ್ಕೋಬಹುದು. ನೀವು ಹೊರಗಡೆ ನೋಡ್ಬೇಕಲ್ಲ, ಗುರುಜಿ ಇಲ್ಲಿ ಕಾರ್ಡ್ ಇದೆಯಲ್ಲ, ಯಾವ್ದಾದ್ರು ಒಂದು ಕಾರ್ಡ್ ಕೊಡಿ. ಬನ್ನಿ ಗುರುಜಿ. ಇಲ್ಲಿ ಗುರುಗಳು ಏನೋ ಒಂದು ಕೊಡ್ತಿದ್ದಾರೆ, ಆ ಮಗು ಐಡೆಂಟಿಫಿಕೇಶನ್ ಮಾಡುತ್ತೆ ನೋಡಿ.
Golden, black, silver color watch.
ನೋಡಿ, ಜೋರಾದ ಚಪ್ಪಾಳೆ ಮಗುಗೆ. ಗೋಲ್ಡನ್, ಬ್ಲ್ಯಾಕ್, ಸಿಲ್ವರ್, ನಾವು ತಪ್ಪಬಹುದು, ಇದರಲ್ಲಿ ಎಷ್ಟು ಕಲರ್ ಇರ್ತದೆ ಅಷ್ಟು ಕಲರ್ ಕೂಡ ಮಗು ಐಡೆಂಟಿಫಿಕೇಶನ್ ಮಾಡ್ತದೆ. ಇಲ್ಲಿ ಗುರುಜಿ ಒಂದು ಏನೋ ಕೊಡ್ತಾರೆ, ಎಲ್ಲರೂ ನೋಡಿ ಆ ಮಗು ಕಲಿ ಕೊಡಿ ಗುರುಜಿ.
Blue, dark blue color 8 scooty.
ಹೌದಾ ಸರ್? ನಿಜನಾ? Blue colour scooty, dark blue colour 8, ಹೌದಾ ಸರ್? ಮತ್ತೆ ಬೇರೆ ಕೊಡಿ ಗುರುಜಿ ಯಾವ್ದಾದ್ರು. ನೋಡಿ ಸರ್, ಇಲ್ಲೊಂದೇನೋ ಕೊಡ್ತಾ ಇದ್ದಾರೆ ನೋಡಿ, ಎಲ್ಲರೂ ನೋಡಿ.
Yellow color 6 truck.
ಜೋರಾದ ಚಪ್ಪಾಳೆ ಮಗುಗೆ. Yellow colour 6, red colour truck, ಹೌದಾ ಸರ್? ಇದು ಬೇಡ, ನಿಮ್ಮ ಹತ್ರ ಯಾವ್ದಾದ್ರು ಇದ್ರೆ ಕೊಡಿ. ಹಾ, ಬೇಕಾ ಕೊಡಿ. ನೋಡಿ, ಏನೋ ಒಂದು ಕೊಟ್ಟಿದ್ದಾರೆ ಇಲ್ಲಿ ಮಗು, ಇದನ್ನು ರೀಡ್ ಕೂಡ ಮಾಡುತ್ತೆ. ಸ್ವಲ್ಪ ನೋಡಿ ಮಕ್ಕಳೆಲ್ಲ ನೋಡಿ, ಯಾವ್ದಾದ್ರು ಮೊಬೈಲ್ ಕೊಟ್ರೆ ಕಂಪ್ನಿ ಕೂಡ ಹೇಳುತ್ತೆ,
Black, white color paper.
ಹೌದಾ? ಅದರಲ್ಲಿ ಏನ್ ನೋಡು ನೋಡು
ನಮ್ಮ ಆಚಾರ್ಯ ಗಪ್ ಮಾಡ್ರಿ.
ಮಗು ಹೇಳ್ತೈತೆ ನೋಡಿ, ಅದರಲ್ಲಿ ಏನ್ ಬರ್ದಾರ ಹೇಳ್ಬೇಕು ಮಗು.
ಹುಡುಗರು ಅವರು ಏನು ನಮ್ಮ ಹುಡುಗರು ಅವರು ಏನು
ಹಾಂ ರೀ, ಇಲ್ಲ. ಹುಡುಗರು ಅವರು.
ಹುಡುಗರು ಅವರು ಫೋನ್ ಹಚ್ಚಿದ್ರಿ.
L G H E.
Free.
Very good. ನೋಡ್ರಿ, loss of gain weight free sample. ಮಗು ರೀಡ್ ಮಾಡ್ತಾನೆ ಸರ್. ಇದರಲ್ಲಿ ಕಲರ್ ಇರ್ತಕ್ಕಂಥದ್ದು ಎಲ್ಲ ಕೂಡ ಹೇಳ್ತಾರೆ. ಯಾವುದಾದ್ರೂ ಮೊಬೈಲ್ ಕೊಡಿ, ಇದನ್ನು ಕೂಡ ಹೇಳ್ತಾ ಮಗು.
Silver, white and sky blue color phone.
Very good. Black, white, sky blue colour mobile. ಇದರಲ್ಲಿ ಟೈಮ್ ಎಷ್ಟಾಗಿದೆ ಹೇಳ್ಬೋದಲ್ಲ? ಟೈಮ್ ಎಲ್ಲ ನೋಡಿದಾರಲ್ಲ, ಟೈಮ್ ಕೂಡ ಹೇಳ್ತಾರೆ. ಟೈಮ್ ಹೇಳಮ್ಮ.